ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನನ್ನ ಹೆಸರು ದುಂಡಯ್ಯ ಹಿರೇಮಠ ಅಂತೇಳಿ. ನಾನು ಯರಡಾಲ್ ಗ್ರಾಮದ ನಿವಾಸಿಯಾಗಿದ್ದು, ಇವತ್ತಿನ ಒಂದು ಆಧುನಿಕ ಜೀವನದಲ್ಲಿ ಮನುಷ್ಯನಿಗೆ ಕಲುಷಿತವಾದಂತಹ ಆಹಾರವನ್ನು ತಿನ್ನುವುದರಿಂದ ಸಾಕಷ್ಟು ರೋಗ ರುಜಿಗಳು ಬರ್ತಾ ಇದ್ದಾವೆ. ಈ ಆಧುನಿಕ ಜೀವನ ಶೈಲಿಯಿಂದ ಮನುಷ್ಯನ ಒತ್ತಡದ ಜೀವನದಿಂದ ಸಾಕಷ್ಟು ಕಾಯಿಲೆಗಳನ್ನು ಅನುಭವಿಸ್ತಾ ಇದ್ದಾರೆ. ನನಗೆ ಬೆನ್ನು ನೋವಿನ ಸಮಸ್ಯೆ ಇತ್ತು. ಅದಕ್ಕಾಗಿ ಈ ಹೊಸ ಕಾದ್ರೊಳ್ಳಿಯಲ್ಲಿ ಇರ್ತಕ್ಕಂತಹ ಆರೋಗ್ಯ ದರ್ಪಣ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ನಾನು ಬಂದಿರುತ್ತೇನೆ. ಇಲ್ಲಿ ಮಸಾಜನ್ನು ಮಾಡುವ ಮುಖಾಂತರ ಮತ್ತು ಸ್ಟೀಮ್ ಬಾತನ್ನು ಮಾಡುವ ಮುಖಾಂತರ ನನಗೆ ಆ ಥರ ಒಂದು ಕಾಯಿಲೆಯನ್ನು ಕಳೆಯೋದಕ್ಕಾಗಿ ಸಹಾಯವಾಯಿತು. ವನೌಷಧಿಗಳ ಮುಖಾಂತರ ಚಿಕಿತ್ಸೆಯನ್ನು ಕೂಡ ಕೊಡಲಾಯಿತು. ಅಲೋಪತಿ ಔಷಧಗಳು ಸೈಡ ಒಂದು ದುಷ್ಪರಿಣಾಮವನ್ನು ಕೊಡ್ತಾವೆ. ಅದಕ್ಕಾಗಿ ವನೌಷಧಿಗಳ ಮುಖಾಂತರ ರೋಗವನ್ನು ಕಳೀತಕ್ಕಂಥದ್ದು, ಅದರ ಜೊತೆಗೆ ಯೋಗ, ಪ್ರಾಣಾಯಾಮ, ಧ್ಯಾನಗಳನ್ನು ಕೂಡ ಕಲಿಸಿಕೊಟ್ರು. ಅದನ್ನು ನಿರಂತರವಾಗಿ ನಾವು ಮಾಡುವುದರಿಂದ ನಮ್ಮಲ್ಲಿರ್ತಕ್ಕಂತಹ ರೋಗ ರುಜಿನಗಳನ್ನು, ಮಾನಸಿಕ ಖಿನ್ನತೆಗಳನ್ನು ಕಳೆದುಕೊಂಡು ಶಾಂತಿ ನೆಮ್ಮದಿಯ ಜೀವನ, ಆರೋಗ್ಯಯುತವಾದ ಜೀವನವನ್ನು ಪಡೆಯೋದಕ್ಕಾಗಿ ತುಂಬ ಸಹಕಾರಿಯಾಗ್ತದೆ. ಅದಕ್ಕಾಗಿ ಈ ಒಂದು ಚಿಕಿತ್ಸೆ ಬಹಳ ಪರಿಣಾಮಕಾರಿಯಾಗಿರ್ತದೆ. ಇದರ ಉಪಯೋಗವನ್ನು ಅವಶ್ಯ ಇದ್ದಂಥವರು ಪಡೆದುಕೊಂಡು ತಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಬೇಕಂಥೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಜೈ ಬಸವೇಶ್.